ಹಾಯ್ ವೀಕ್ಷಕರು, ನಮಸ್ಕಾರ. Welcome to Darpana. ನಾನು ನವೀನ್ ಶೆಟ್ಟಿ ಅಲ್ತಾರ್. ನೀವು ಕಳೆದ ಸಂಚಿಕೆಯಲ್ಲಿ ನೀವು ನೀಲಾವರ ಗೋಶಾಲೆ ಬಗ್ಗೆ ನಾವು ತೋರಿಸಿದ್ವಿ ಒಂದಿಷ್ಟು ವಿಚಾರಗಳನ್ನ. ಇವತ್ತು ಕೂಡ ನಾನು ಈ ಎಪಿಸೋಡ್ ಅಲ್ಲಿ ಇನ್ನೊಂದು ಗೋಶಾಲೆಗೆ ಬಂದಿದ್ದೀನಿ. ಅದು ಶಾಸಕರು ಸಚಿವರು ಆಗಿರುವಂತಹ ಪ್ರಮೋದ್ ಮದ್ವರಾಜ್ ಸರ್ ಅವರ ವಿಲ್ಲ. ಬಹಳ ಅದ್ಭುತವಾದಂತಹ ಒಂದು ಗೋಶಾಲೆ. ಟೆಕ್ನಿಕಲಿ ಅಪ್ಡೇಟ್ ಅನ್ನ ಇಟ್ಕೊಂಡು ಒಂದಿಷ್ಟು ವಿಭಿನ್ನವಾದಂತಹ ತಳಿಗಳಿರುವಂತಹ ಅಥವಾ ಪ್ರಭೇದಗಳಿರುವಂತಹ ಒಂದು ಗೋಶಾಲೆಗೆ ಬಂದಿದ್ದೀನಿ. ನಿಮ್ಮನ್ನ ನಾನು ಗೋಶಾಲೆ ಕರ್ಕೊಂಡು ಹೋಗ್ತೀನಿ, ಏನೆಲ್ಲ ಫೆಸಿಲಿಟಿ ಇದೆ ಅಂತ ನೋಡ್ಕೊಂಡು ಬರೋಣ. ಹಾಗೆ ಪ್ರಮೋದ್ ಮಧ್ವರಾಜ್ ಸರ್ ಜೊತೆ ಒಂದಿಷ್ಟು ಈ ಕನಸಿನ ಗೋಶಾಲೆ ಬಗ್ಗೆ ಮಾತಾಡೋಣ. ಬಹುಶಃ ಇತ್ತೀಚಿನ ದಿನಗಳಲ್ಲಿ ವೀಕ್ಷಕರೇ, ಮನೆಗಳಲ್ಲಿ ನಾವು ಗೋವುಗಳನ್ನ ಸಾಕೋದು ಬಹಳ ಕಡಿಮೆ ಆಗುತ್ತೆ ಅನ್ಸುತ್ತೆ. ಈ ಗೋಮಾತೆಯನ್ನ ನೋಡ್ಲಿಕ್ಕೆ ನಾವು ಗೋಶಾಲೆಗೆ ಬರುವಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ನಾನು ಕಳೆದ ಸಂಚಿಕೆಯಲ್ಲಿ ನೀಲಾವರ ಗೋಶಾಲೆ ಬಗ್ಗೆ ನಿಮಗೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದೆ. ಇವತ್ತು ನಾವು ಪ್ರಮೋದ್ ಮಧ್ವರಾಜ್ ಸರ್ ಅವರ ಗೋಶಾಲೆಗೆ ಬಂದಿದ್ದೆ. ಬಹುಶಃ ಗೋಶಾಲೆಯನ್ನ ಕೂಡ ಹೀಗೂ ಕೂಡ ಮಾಡಬಹುದು. ಇಂತಹ ಒಂದು ಟೆಕ್ನಾಲಜಿಗಳನ್ನ ಯೂಸ್ ಮಾಡಿಕೊಂಡು ವೆಂಟಿಲೇಟರ್ ಇರ್ಬೋದು, ಕೂಲರ್ಗಳಿರ್ಬಹುದು, ಮತ್ತೆ ಸಿಮೆಂಟಿನಿಂದ ಮಾಡಿದಂತಹ ಮರ್ಗಿಗಳಿರ್ಬಹುದು, ಚಾಟ್ ಹಟ್ಟಿ ಅಂತ ಹೇಳ್ತೀವಿ, ಈ ಹಟ್ಟಿ ಇರಬಹುದು. ಇಲ್ಲಿ ವಿವಿಧ ಬಗೆಯ ಪ್ರಭೇದಗಳು, ವಿವಿಧ ಬಗೆಯ ದೇಶೀಯ ಹಸುಗಳನ್ನ ನಾವು ನೋಡಬಹುದು. ಇಲ್ಲಿ ನಾನು ಅವರಲ್ಲಿ ಕೇಳಿದಾಗ ದೇಶೀಯ ಹಸುಗಳು ತುಂಬಾ ಜಾಸ್ತಿ ಇವೆ, ಮತ್ತೆ ಬ್ರೀಡ್ ಕ್ರಾಸ್ ಹಸುಗಳು ಬಹಳ ಜಾಸ್ತಿ ಇದೆ. 68ಕ್ಕೂ ಹೆಚ್ಚು ಹಸುಗಳು ಇಲ್ಲಿದೆ. ಹಾಗೆ ಇವರದ್ದೇ ಆದಂತಹ ಒಂದಿಷ್ಟು ಜಾಗದಲ್ಲಿ, ಹಸಿರು ತುಂಬಿದಂತಹ ಈ ಜಾಗದಲ್ಲಿ ಗೋವುಗಳಿಗೆ ಅವ್ರಿಗೆ ದಿನನಿತ್ಯದ ಆಹಾರಗಳನ್ನ ಅವರು ಕೊಡ್ತಾರೆ. ಹಾಗೆ ಇದೆಲ್ಲ ಹೆಚ್ಚು ಕಡಿಮೆ ಕಡಿಮೆ ಪ್ರಾಯದ ಹಸುಗಳು ಅಂತ ನಂಗೆ ಅನ್ಸುತ್ತೆ. ಅಂಡ್ ನೋಡ್ಲಿಕ್ಕೂ ಕೂಡ ಬಹಳ ಬಹಳ ಸುಂದರವಾಗಿ ಕಾಣುವಂತಹ ಒಂದು ಪುಣ್ಯ ಸ್ಥಳ. ಮುಕ್ಕೋಟಿ ದೇವತೆಗಳು ನೆಲೆಸಿರುವಂತಹ ಪುಣ್ಯ ಜಾಗ ಯಾವ್ದಾದ್ರು ಇದ್ರೆ ಅದು ಗೋಮಾತೆ ಅನ್ನೋದನ್ನು ನಾವು ಬಹಳ ಖುಷಿಯಿಂದ ಹೇಳ್ಬಹುದು. ವೀಕ್ಷಕರೇ, ನಾರ್ಮಲಿ ನಾವು ಗೋಮಾತೆ ಜೊತೆ ಸಮಯ ಕಳೆಯುವುದೇ ಬಹಳ ಪುಣ್ಯದ ಕೆಲಸ. ಅದರ ಮಧ್ಯೆ ದಿನನಿತ್ಯ ಅವರ ಚಾಕರಿಗಳನ್ನ ಮಾಡುವಂತಹ ಸಿದ್ಲಿಂಗ್ ಅವರು ನಮ್ಮ ಜೊತೆ ಇದ್ದಾರೆ. ಬೆಳಿಗ್ಗೆ ಎಷ್ಟು ಗಂಟೆಗೆ ಈ ಚಟುವಟಿಕೆ ಎಲ್ಲ ಶುರು ಆಗುತ್ತೆ ಸರ್?
4 ಗಂಟೆ ಸರ್.
4 ಗಂಟೆಗೆ ಶುರು ಆಗುತ್ತೆ. ಇಲ್ಲಿ ಎಷ್ಟು ಗೋವುಗಳಿದೆ ಟೋಟಲ್ ಆಗಿ?
58.
58 ಗೋವುಗಳು. ಹಾಲುಗಳನ್ನೆಲ್ಲ ಕರೆದು ಹೊರಗಡೆ ಕೊಡ್ತೀರಾ ಹೇಗೆ?
ಬೆಳಿಗ್ಗೆ ಅಷ್ಟೇ ಡೈರಿಗೆ ಹೋಗುತ್ತೆ ಸರ್, ಸಾಯಂಕಾಲ ಕಂಪ್ನಿಗೆ ಹೋಗುತ್ತೆ.
ಹಾ, ಸಾಯಂಕಾಲ ಕಂಪನಿ ಹೋಗುತ್ತೆ. ನಿಮಗೆ ಆ ಗೋಮಾತೆಗಳ ಆಹಾರ, ಫುಡ್ ಹೊರಗಡೆಯಿಂದ ತರ್ತೀರಾ ಹೇಗೆ ಅಂತ?
ಹೊರಗಡೆ ಸರ್, ಇದು ಜೋಳ.
ಜೋಳಗಳನ್ನ ತರ್ತೀರಾ. ಮತ್ತೆ ಏನಾದ್ರು ಈ 58 ಹಸುಗಳಿಂದ ಅವುಗಳನ್ನ ಹೊರಗಡೆ ಮೇಯ್ಲಿಕ್ಕೆ ಎಲ್ಲಾದ್ರೂ ಬಿಡ್ತೀರಾ?
ಮೊದಲೇ ಬಿಡ್ತೀನಿ ಸರ್, ಈಗ ಎಲ್ಲಿ ಜಾಗ ಇಲ್ಲ ಸರ್.
ಜಾಗ ಇಲ್ಲ. ಎಷ್ಟು ಜನ ಸ್ಟಾಫ್ ಇಲ್ಲಿ ಕೆಲಸ ಮಾಡ್ತಾರೆ?
ಇಲ್ಲಿ 5 ಜನ ಉಂಟು.
5 ಜನ ಸ್ಟಾಫ್. ಈ ವೆಂಟಿಲೇಟರ್, ಫ್ಯಾನ್ ವ್ಯವಸ್ಥೆ ಎಲ್ಲ ಯಾಕೆ ಬೇಕು ಅಂದ್ರೆ ಹಸುಗಳಿಗೆ?
ಇದು ಸೊಳ್ಳೆ ಇದು.
ಸೊಳ್ಳೆ ಇದೆ, ಮತ್ತೆ ಸೆಕೆ ಆ ತರ ಆಗೋದಕ್ಕೆ ಈ ಫ್ಯಾನ್ಗಳನ್ನೆಲ್ಲ ಯೂಸ್ ಮಾಡ್ತಾರೆ.
ಎಷ್ಟು ದನಗಳು ಇವಾಗ ಹಾಲು ಕೊಡ್ತವೆ ಸದ್ಯಕ್ಕೆ?
ಈಗ ಒಂದು 9 ಹಾಕ್ತವೆ.
9ಗಳು ಹಾಲು ಕೊಡ್ತವೆ. ವೀಕ್ಷಕರೇ, ಜನಪ್ರತಿನಿಧಿ ಅಂತ ಹೇಳಿದ್ರೆ ಯಾವಾಗಲೂ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಇರ್ತಾರೆ. ಆದ್ರೆ ಪ್ರಮೋದ್ ಮಧ್ವರಾಜ್ ಸರ್ ಅವರ ಈ ಒಂದು ಗೋಶಾಲೆ ವಿಶೇಷ ಅಂತ ಹೇಳಿದ್ರೆ, ಪ್ರತಿದಿನ ಅವರೇ ಬಂದು ಇಲ್ಲಿ ಕಾಣಿಸುವಂತಹ ಧಾನ್ಯಗಳನ್ನ ಗೋಮಾತೆಗೆ ಉಣಬಡಿಸುವಂತಹ ಒಂದು ಪವಿತ್ರವಾದಂತಹ ಕೆಲಸವನ್ನ ಮಾಡ್ತಾರೆ. ನಂಗೆ ಕೇಳಿದ ತಕ್ಷಣ ಬಹಳ ಖುಷಿ ಮತ್ತು ಹೆಮ್ಮೆ ಆಯಿತು. ಒಬ್ಬ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ಈ ಮುಕ್ಕೋಟಿ ದೇವತೆಗಳಿರುವಂತಹ ಗೋಮಾತೆಗೆ ಅವರು ಕೊಡುವಂತಹ ಸಮಯಕ್ಕೆ ಒಂದು ಸಲಾಮ್ ಅಂತ ಈ ಕಾರ್ಯಕ್ರಮದ ಮುಖಾಂತರ ಹೇಳ್ತಾ, ಆ ನವಧಾನ್ಯಗಳನ್ನ, ಆ ಧಾನ್ಯಗಳನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ನೀವಿಲ್ಲಿ ನೋಡಬಹುದು, ಎಲ್ಲ ಬುಟ್ಟಿಯಲ್ಲಿ ಧಾನ್ಯಗಳನ್ನ ಹಾಕಿದ್ದಾರೆ. ಪ್ರತಿದಿನ ಬೆಳಿಗ್ಗೆ ಸ್ವತಃ ಪ್ರಮೋದ್ ಮಧ್ವರಾಜ್ ಸರ್ ಅವರೇ ಬಂದು ಪ್ರತಿಯೊಂದು ಗೋಮಾತೆಗೂ ಉಣಬಡಿಸುವಂತಹ ಕೆಲಸ ಈ ಒಂದು ಗೋಶಾಲೆಯಲ್ಲಿ ಆಗುತ್ತೆ. Man who no need of introduction, Pramod Madhwaraj sir ನಮ್ಮ ಜೊತೆ ಇದ್ದಾರೆ. ಬಹುಶಃ ಅವರ ಅವಧಿಯಲ್ಲಿ ಅವರು ಕ್ರೀಡಾ ಸಚಿವರಾಗಿದ್ದರು. ಹಾಗೆ ನಮ್ಮ ಸಬಲೀಕರಣದಲ್ಲಿ, ಮೀನುಗಾರಿಕೆಯಲ್ಲಿ ಅದ್ಭುತವಾದಂತಹ ಕೆಲಸಗಳನ್ನ ಇಡೀ ಕರ್ನಾಟಕ ಕಂಡಿದೆ. ಒಬ್ಬ ರಾಜಕೀಯ ವ್ಯಕ್ತಿಯನ್ನ ಒಂದು ಕಡೆ ಇಟ್ಟರೆ, ಇನ್ನೊಂದು ಗೋವುಗಳನ್ನ, ಮುಕ್ಕೋಟಿ ದೇವತೆ ಇರುವಂತಹ ಗೋಮಾತೆಯನ್ನ ಅಪಾರವಾಗಿ ಪ್ರೀತಿಸುವಂತಹ ಕರಾವಳಿಯ ಒಬ್ಬ ಹೆಮ್ಮೆಯ ನಾಯಕ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸರ್ನ ರಾಜಕೀಯ ವಿಷಯಗಳನ್ನ ಬದಿಗಿಟ್ಟು, ಸರ್, ಈ ಗೋಮಾತೆ ಮುಕ್ಕೋಟಿ ದೇವತೆ ಇರುವಂತಹ ಈ ಪುಣ್ಯ ಒಂದು ದೇವಸ್ಥಾನ ಅಂತಲೇ ನಾವು ಹೇಳ್ಬೋದು. ಈ ಗೋಮಾತೆ ಗೋಶಾಲೆ ಮಾಡುವಂತಹ ಕಾನ್ಸೆಪ್ಟ್ ಹೇಗೆ ಹುಟ್ಕೊಂತು ಅಂತ ಸರ್, ಬಹಳ ಕುತೂಹಲಕ್ಕೆ ಕೇಳ್ತಾ ಇದ್ದೀನಿ.
ನಾನು ಚಿಕ್ಕವನಿದ್ದಾಗ ನಮ್ಮ ಮನೆಯಲ್ಲಿ ಗೋಶಾಲೆ ಇತ್ತು. ನಮ್ಮ ತಂದೆಯವರು ಗೋಶಾಲೆಯನ್ನ ಇಟ್ಕೊಂಡಿದ್ರು. ಸೊ ಆ ಗೋ ಪ್ರೇಮ ಏನು ನಾನು ಚಿಕ್ಕವನಿದ್ದಾಗ ಇತ್ತು, ಅದು ನನ್ನಲ್ಲಿ ಹಾಗೆ ಸುಪ್ತವಾಗಿತ್ತು. 2004ನೇ ಇಸ್ವಿಯಲ್ಲಿ ನನ್ನ ಫ್ಯಾಕ್ಟ್ರಿಯಲ್ಲಿ 2 ದನಗಳನ್ನ ತಂದು ನಾನು ಗೋಶಾಲೆ ಪ್ರಾರಂಭ ಮಾಡಿದೆ ಮಲ್ಪೆಯಲ್ಲಿ. ಮತ್ತೆ ಕೆಲವು ಜಪಾನೀಸ್ನವ್ರು ಬಂದು ಇಲ್ಲಿ ನೀವು ಗೋಶಾಲೆ ಇಡಬಾರ್ದು ಫ್ಯಾಕ್ಟ್ರಿ ಒಳಗೆ ಅಂತ ಹೇಳಿದಾಗ, ನಾನು ಇಲ್ಲಿ ಮನೆ ಕಟ್ಟುವಂತ ಸಂದರ್ಭದಲ್ಲಿ ಪ್ರಥಮವಾಗಿ ಗೋಶಾಲೆಯನ್ನ ಕಟ್ಟಿ ಗೋವುಗಳ ಗೋಶಾಲೆಯ ಉದ್ಘಾಟನೆ ಆದ ಮೇಲೆ ಎಷ್ಟೋ ವರ್ಷದ ನಂತರ ನನ್ನ ಮನೆ ಉದ್ಘಾಟನೆ ಆಯಿತು. ಸೊ ನಾನು 2 ದನಗಳಿಂದ ಪ್ರಾರಂಭ ಮಾಡಿ ಇವತ್ತು ಸುಮಾರು 58 ಗಂಡು ಮತ್ತು ಹೆಣ್ಣು ಗೋವುಗಳಿದೆ. ಇದನ್ನ ನಾನು ಲಾಭದ ದೃಷ್ಟಿಯಿಂದ ಸಾಕ್ತಾ ಇಲ್ಲ. 1 ರೂಪಾಯಿ ಆದಾಯ ಬಂದ್ರೆ 10 ರೂಪಾಯಿ ಖರ್ಚಿದೆ. ಸೊ 10% ಇನ್ಕಮು, 90% ಎಕ್ಸ್ಪೆನ್ಸಸ್ ನಲ್ಲಿ ಆಧಾರದಲ್ಲಿ ಅತ್ಯಂತ ಭಕ್ತಿಯಿಂದ ಆ ಗೋಪ್ರೇಮದಿಂದ ಮಾಡಿರ್ತಕ್ಕಂಥ ಒಂದು ಗೋಶಾಲೆ. ನಾನು ಗೋ ಸೇವೆ ಮಾಡೋದ್ರಿಂದ ನನ್ನ ಜೀವನದಲ್ಲಿ ಕೆಲವೊಂದು ಗಂಡಾಂತರಗಳು, ನಾನು ಪಾರಾಗದ ರೀತಿಯಲ್ಲಿ ಬಂದಿರತಕ್ಕಂಥ ಗಂಡಾಂತರಗಳಿಂದ ಅತಿ ಸುಲಭದಲ್ಲಿ ನಾನು ಪಾರಾಗಿದ್ದೇನೆ. ದೇವರು ನನ್ನನ್ನು ಪಾರು ಮಾಡಿಸಿದ್ದಾರೆ. ಅದು ಪ್ರಾಯಶಃ ನನಗೆ ಅನಿಸ್ತದೆ ಆ ಗೋವುಗಳ ಸೇವೆ ಮಾಡಿರೋದ್ರಿಂದ ಸಿಕ್ಕಿದಂತ ರಕ್ಷಣೆ ಅಂತ ನಾನು ಭಾವಿಸ್ತೇನೆ.
ನಾನು ಸರ್ ಇದಕ್ಕೆ ಹೋದೆ, ನಮ್ಮ ಪುಣ್ಯ ಕ್ಷೇತ್ರಕ್ಕೆ ಹೋದೆ, ಅಲ್ಲಿ ಗೋಮಾತೆ ಇರುವ ಸ್ಥಳಕ್ಕೆ. ಕೃಷ್ಣ ಅನ್ನುವಂತಹ ಗೋವು ನಿಮ್ಗೆ ಬಹಳ ಪ್ರೀತಿಯಾದದ್ದು ಅಂತ ಗೊತ್ತಾಯ್ತು. ಮತ್ತೆ ಪ್ರತಿದಿನ ಎಲ್ಲಾದ್ರೂ ಒಂದು ಸಮಯ ಮಾಡಿಕೊಂಡು ಆ ಗೋವಿಗೆ ಧಾನ್ಯವನ್ನ ಉಣಬಡಿಸ್ತೀರಿ ಅಂತ. ಯಾಕಿಷ್ಟು ಪ್ರೀತಿ ಅನ್ನೋ?
ಇಲ್ಲ ನೋಡಿ, ಒಂದು ನಂಬಿಕೆ ಕೂಡ ಇದೆ. ನಾವು ಗೋವುಗಳನ್ನ ಸಾಕಿದಾಗ ನಮಗೆ ಬರ್ತಕ್ಕಂಥ ಗಂಡಾಂತರಗಳೇನಿದ್ರೆ ಅದು ಗೋವುಗಳು ಅದನ್ನು ಅಬ್ಸಾರ್ಬ್ ಮಾಡ್ತದೆ ಅಂತ, ಬೇಕಿದ್ರೆ ಪ್ರಾಣತ್ಯಾಗ ಮಾಡಿ ಆದ್ರೂ ಅಬ್ಸಾರ್ಬ್ ಮಾಡ್ತದೆ ಅಂತ ಒಂದು ನಂಬಿಕೆ ಇದೆ. ಸೊ ನಾನು ಪ್ರತಿ ದಿವಸ ಬೆಳಿಗ್ಗೆ ಎಲ್ಲ ಗೋವುಗಳಿಗೆ ನಾನೇ ಹೋಗಿ ಸ್ವತಃ ಗೋಧಾನ್ಯವನ್ನ, ನವಧಾನ್ಯವನ್ನ ಕೊಡ್ತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದೀನಿ.
ಗೋಮಾತೆ ಬಗ್ಗೆ ಸಮಾಜಕ್ಕಿರುವಂತಹ ದೃಷ್ಟಿಕೋನ ಮತ್ತೆ ಜವಾಬ್ದಾರಿಗಳ ಬಗ್ಗೆ ಸರ್ ಹೇಳಿದ್ರು. ಬಹುಶಃ ಈ ಒಂದು ಗೋಶಾಲೆ ಒಂದಿಷ್ಟು ಜನರಿಗೆ ಸ್ಫೂರ್ತಿ ಆಗ್ಬೋದು ಅಂತ ಅನ್ಕೋತೀನಿ ನಾನು. ಹಾಗೆ ಒಂದಿಷ್ಟು ಯುವ ಮನಸ್ಸುಗಳಿಗೆ ಆ ತಾಯಿ ಮತ್ತು ಗೋಮಾತೆ ಮೇಲಿರುವಂತಹ ಪ್ರೀತಿ ಇಮ್ಮಡಿ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ನಾವಿವತ್ತು ಈ ಗೋಶಾಲೆಗೆ ಭೇಟಿ ಕೊಟ್ಟಿದ್ದು. ಬಹಳ ಖುಷಿ ಆಯ್ತು ಸರ್. ನಿಮ್ಮ ಸಮಯಕ್ಕೆ thank you so much. ಯಾರಾದರೂ ಗೋಮಾತೆಯನ್ನ ಅಥವಾ ಮುಕ್ಕೋಟಿ ದೇವರನ್ನ ಸ್ಪರ್ಶಿಸಬೇಕಂತ ಹೇಳಿದ್ರೆ ನೀವು ಈ ಗೋಶಾಲೆಗೆ ಬರಬಹುದು, ಈ ಗೋಮಾತೆಯ ಸ್ಪರ್ಶವನ್ನ ಪಡಿಬಹುದು. ಒಮ್ಮೆ ನೀವೆಲ್ಲರೂ ಈ ಗೋಶಾಲೆಗೆ ಬನ್ನಿ, ಈ ಗೋವುಗಳ ಜೊತೆ ಒಂದಿಷ್ಟು ಸಮಯವನ್ನ ಕಳೀರಿ, ಬಹಳ ಸಂತೋಷ ಆಗುತ್ತೆ, ಜೀವನ ಪಾವನವಾಗುತ್ತೆ.